ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಮಕರ ಸಂಕ್ರಮಣ ಜನವರಿ 14ರಂದ ಸೂರ್ಯ ಪ್ರವೇಶದಿಂದ ದ್ವಾದಶ ರಾಶಿಗಳಲ್ಲಿ ಕೆಲವು ಬದಲಾವಣೆಗಳು ಆಗುವಂತಹ ಸೂಚನೆ ಇದೆ. ಈಗ ನಾವು ದಕ್ಷಿಣಾಯನದಿಂದ ಉತ್ತರಾಯಣ ಪುಣ್ಯಕಾಲಕ್ಕೆ ಸಂಚರಿಸುತ್ತಿದ್ದೇವೆ. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ನಮಗೆ ರಾತ್ರಿ ಸಮಯಗನ್ನ ಹಗಲು ಮತ್ತು ಬೆಳಕಿನ ಸಮಯ ಜಾಸ್ತಿ ಆಗಿರುತ್ತೆ. ಅದೇ ಥರ ಈ ವರ್ಷ ಈ ಕಾಲದಿಂದ ನಿಮ್ಮ ಆಶೆಗಳು ಅನ್ನುವ ಬೆಳಕು, ಆಲೋಚನೆಗಳು ಅನ್ನುವ ಬೆಳಕು, ಅವಕಾಶಗಳು ಅನ್ನುವ ಬೆಳಕು ಮತ್ತು ಯಶಸ್ಸು ಎನ್ನುವ ಬೆಳಕು ಹೆಚ್ಚಾಗಲಿ. ಅದರಿಂದ ನಿಮಗೆ ಯಶಸ್ಸು ಕೀರ್ತಿ ಸಿಗಲಿ ಅಂತ ಭಾವಿಸುತ್ತಾ ನಾವು ಈ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ತುಲಾರಾಶಿ ನಕ್ಷತ್ರಗರಿಗೆ ಅವರಿಗೆ ಸಿಗಲಿರುವ ಫಲಾನುಫಲಗಳ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇನೆ. ಮುಖ್ಯವಾಗಿ ಈ ತುಲಾರಾಶಿಯವರು ಈ ವರ್ಷ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮತ್ತು ವೃತ್ತಿ ವ್ಯವಹಾರಗಳಲ್ಲಿ ನೀವು ಕಳೆದಿರುವಂತಹ ಸಮಯ ತುಂಬ ಹೆಚ್ಚು ಆಗಿದೆ, ಜಾಸ್ತಿಯಾಗಿದೆ. ಯಾಕೆ? ಕುಟುಂಬ ಜೀವನವೂ ಮುಖ್ಯವಲ್ಲವೇ? ಕುಟುಂಬಸ್ಥರ ಮೇಲೆ ಒಂದು ಕಡೆ ಗಮನ ಕೊಡುವುದು ತುಂಬ ಅನಿವಾರ್ಯವಾಗಿರುತ್ತೆ. ಈ ವಿಷಯಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ವರ್ಷದಲ್ಲಿ ನಿಮ್ಮ ಕುಟುಂಬದ ಮೇಲೆ ಜಾಸ್ತಿ ಸಮಯ ಮತ್ತು ಜಾಸ್ತಿ ದೃಷ್ಟಿಕೋನವನ್ನು ನೀವು ಗಮನ ಹಾರಿಸಲು ಪ್ರಯತ್ನ ಮಾಡ್ತೀರಾ. ಕುಟುಂಬದಲ್ಲಿ ಕುಟುಂಬಸ್ಥರ ಮೇಲೆ ಮತ್ತು ಕುಟುಂಬದ ವಾತಾವರಣದ ಮೇಲೆ ನಿಮ್ಮ ಪ್ರೆಸೆನ್ಸ್ ಅನ್ನುವುದು ಲವಲವಿಕೆತನದಿಂದ ನಿಮ್ಮ ಮಾತುಗಳಿಂದ ಎಲ್ಲರನ್ನ ಖುಷಿ ಪಡಿಸೋಣ, ಕುಟುಂಬ ಜೊತೆಗೆ ಸ್ವಲ್ಪ ಕಾಲ ಕಳೆಯೋಣ ಅನ್ನುವುದು ನಿಮ್ಮ ಮನಸ್ಸಿನಲ್ಲಿ ಬರುವುದು. ಮತ್ತೆ ನಿಮ್ಮ ಕುಟುಂಬಸ್ಥರ ಜೊತೆಗೆ ನಿಮಗೆ ಮನಸ್ಸಿಗೆ ತುಂಬ ಹತ್ತಿರವಾಗಿರುವಂತಹ ವ್ಯಕ್ತಿಗಳ ಜೊತೆಗೆ ನೀವು ತುಂಬ ಸಮಯವನ್ನು ಈ ವರ್ಷವು ಕಾಲ ಕಳೆಯುತ್ತಿದ್ದೀರ. ಆ ಕಾರಣದಿಂದ ನಿಮಗೆ ಸಿಗಬೇಕಾಗಿರುವಂತಹ ಮಾನಸಿಕ ನೆಮ್ಮದಿ, ಶಾಂತಿ ಮತ್ತು ಕೆಲಸದಲ್ಲಿ ಉತ್ಸಾಹವು ಹೆಚ್ಚಾಗಿ ನಿಮ್ಮ ಸಾಮರ್ಥ್ಯಗಳನ್ನು ಬೆಳೆಸಿಕೊಳ್ಳಲು ಇದು ಅತ್ಯುತ್ತಮ ಸಮಯ. ಅದೇ ಅಲ್ಲ, ನೀವು ಕುಟುಂಬದಲ್ಲಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆಯೂ ಸ್ವಲ್ಪ ವಿಚಾರ ಮಾಡ್ತೀರಾ. ಯಾರಿಗಾದರೂ ಏನಾದರೂ ಬೇಕಾಗಿದೆಯೋ, ಏನಾದರೂ ಸಮಸ್ಯೆ ಇದೆಯೋ, ಏನಾದರೂ ಅಪಾರ್ಥಗಳಿದೆಯೋ ಏನಾದರೂ ಅಂತ ಅದನ್ನು ಪುನಃ ಪರಿಶೀಲಿಸಿಕೊಂಡು ಆ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡಲು ನೀವು ಈ ವರ್ಷವು ಕೃಷಿ ಮಾಡಿ ಅದರಲ್ಲಿ ಯಶಸ್ಸನ್ನು ಕಾಣ್ತೀರಾ. ಎಲ್ಲರಲ್ಲಿ ಇರುವಂತಹ ಒಂಥರ ಅಪಾರ್ಥಗಳನ್ನು ದೂರ ಮಾಡೋದಕ್ಕೆ ನೀವು ಈ ಸಮಯದಲ್ಲಿ ಆ ಪರವಾಗಿ ನೀವು ವಿಶೇಷವಾದ ಪ್ರಯತ್ನವನ್ನು ಮುನ್ನಡೆಸ್ತೀರಾ ತುಲಾರಾಶಿಯವರು.
ಅದೇ ಅಲ್ಲ, ನಿಮ್ಮ ಕುಟುಂಬ ಆಮೇಲೆ ಬೇಕಾಗಿರುವುದು ನಿಮ್ಮ ಮನೆ. ನಿಮ್ಮ ಮನೆ ಚೆನ್ನಾಗಿ ಕಾಣಿಸ್ಬೇಕು, ನಿಮ್ಮ ಮನೆ ಚೆನ್ನಾಗಿ ಎಲ್ಲರ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ಬೇಕು, ತುಂಬ ಅಲಂಕೃತವಾಗಿರಬೇಕು ಅನ್ನುವ ಆಲೋಚನೆಗಳು ಬಂದು ಸ್ವಲ್ಪ ಮನೆಯನ್ನು ಆಲ್ಟ್ರೇಷನ್ ಮಾಡುವುದು, ಮನೆಗೆ ಬೇಕಾಗಿರುವಂತಹ ಗೃಹೋಪಕರಣಗಳನ್ನು ತರುವುದು, ಅಲಂಕಾರಿತ ಉಪಕರಣಗಳನ್ನು ತರುವುದು, ಇಲ್ಲ ಪೇಂಟಿಂಗ್ ಮಾಡಿಸುವುದು, ಈ ಥರ ನಿಮ್ಮ ಮನೆಯನ್ನು ಇಂದ್ರಭವನ ಥರ ಕಾಣಿಸಬೇಕು. ನಮ್ಮ ಮನೆ ಅಂದರೆ ಏನು, ಯಾವ ಥರ ಇರಬೇಕು ಅನ್ನುವ ಆಲೋಚನೆಯಿಂದ ನೀವು ನಿಮ್ಮ ಮನೆಯನ್ನು, ಸ್ವಗೃಹವನ್ನು ಅಲಂಕರಿಸಲು ತುಂಬ ಖರ್ಚು ಮಾಡ್ತೀರಾ. ಅದೇ ಥರ ನೀವು ನಿಮ್ಮ ಮನೆಯನ್ನು ಸುಂದರವಾಗಿ ರೂಪಿಸ್ಕೊಳ್ತೀರಾ. ಈ ಸಮಯದಲ್ಲಿ ನಿಮ್ಮ ಕುಟುಂಬ ಸಭ್ಯರೊಂದಿಗೆ, ನಿಮ್ಮ ಕುಟುಂಬ ಸದಸ್ಯರೊಂದಿಗೆ, ನಿಮ್ಮ ತಾಯಿ ತಂದೆಯರೊಡನೆ, ನಿಮ್ಮ ತನ್ನ ಅಣ್ಣ ತಮ್ಮಂದಿರೊಡನೆ, ಅಕ್ಕ ತಂಗಿಯರ ಜೊತೆಗೆ, ನಿಮ್ಮ ಹಿರಿಯರ ಜೊತೆಗೆ, ಬಂಧು ಮಿತ್ರರ ಜೊತೆಗೆ ಅಂತ ಕಳೆಯುವಂತಹ ಈ ಸಮಯ ಅತ್ಯುತ್ತಮವಾಗಿರುತ್ತೆ ತುಲಾರಾಶಿಯವರಿಗೆ. ಮತ್ತೆ ಇವರ ಇದ್ದರಿಂದ ನಿಮ್ಮ ಮುಂಚಿರುವ ಬರುವಂತಹ ದಿನಗಳು ತುಂಬ ಅದ್ಭುತವಾಗಿರುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಈ ವಾತಾವರಣದಿಂದ ನೀವು ಅದ್ಭುತ ಯಶಸ್ಸನ್ನು ಕಾಣಬಹುದು. ಮತ್ತು ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡುವುದು ತುಂಬ ಅಗತ್ಯವಾಗುತ್ತೆ. ಒಂದು ಕಡೆ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ, ಮತ್ತೊಂದು ಕಡೆ ಕುಟುಂಬದ ಕಡೆ, ಎರಡು ಕಡೆ ಗಮನ ಕೊಡುವುದರಿಂದ ನಮಗೆ ಆಗುತ್ತಾ ಈ ಥರ ಕಾನ್ಸಂಟ್ರೇಷನ್ ಮಾಡೋದಕ್ಕೆ, ಕೇರ್ ಮಾಡೋದಕ್ಕಾಗುತ್ತಾ ಅಂತ ನೀವು ಯೋಚನೆ ಮಾಡಬಹುದು. ಖಂಡಿತ ಆಗುತ್ತೆ. ಆ ಥರ ಆಗುವ ಥರ ನಿಮ್ಮ ಗ್ರಹಗಳು ಅನುಕೂಲವಾಗಿದೆ. ನೀವು ವೃತ್ತಿ ಉದ್ಯೋಗಗಳಲ್ಲಿ ಮತ್ತು ಕುಟುಂಬದ ವಿಷಯಗಳಲ್ಲಿ ನಿಮ್ಮ ವ್ಯವಹಾರದ ಶೈಲಿ ಎಲ್ಲರಿಗೂ ಇಷ್ಟವಾಗುತ್ತೆ. ನಿಮ್ಮ ಮನಸ್ಸಿಗೆ ಬೇಕಾಗಿರುವಂತಹ ನೆಮ್ಮದಿ, ಶಾಂತಿ ಮತ್ತು ಸಂತೋಷ, ಸೌಖ್ಯ ಅನ್ನುವುದು ನಿಮ್ಮ ಮನಸ್ಸಿನಲ್ಲಿ ಈ ವರ್ಷವು ತುಂಬ ಜಾಸ್ತಿ ಆಗಿರುತ್ತೆ. ಆದರೆ ನಿಮ್ಮ ಭಾವೋದ್ವೇಗಗಳನ್ನು, ಎಮೋಷನ್ಗಳನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಏಕೆಂದರೆ ಕೆಲವೊಮ್ಮೆ ನಾವು ಭಾವೋದ್ವೇಗಕ್ಕೆ ಅತಿರೇಕಕ್ಕೆ ಹೋಗಿ ಅನಾಲೋಚಿತವಾಗಿ ತಗೊಳ್ಳಿರುವಂತಹ ನಿರ್ಧಾರಗಳು ಇಲ್ಲ ಯೋಚನೆಗಳು ನಮ್ಮ ಆರೋಗ್ಯದಲ್ಲಿ ಕೆಲವು ತೊಂದರೆಗಳನ್ನು ಕೊಡುವಂತಹ ಸಾಧ್ಯತೆ ಇರುವ ಕಾರಣದಿಂದ ನೀವು ಈ ಕಾಲದಲ್ಲಿ ನಿಮ್ಮ ಭಾವೋದ್ವೇಗಗಳನ್ನು, ಎಮೋಷನ್ಸ್ನ ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದು ಇರುತ್ತೆ. ಮತ್ತು ಈಗ ನೀವು ಮಾಡುವಂತಹ ಯೋಚನೆಗಳಾಗಿರಲಿ, ಯೋಜನೆಗಳಾಗಿರಲಿ, ನೀವು ಮಾಡುವಂತಹ ಪ್ಲಾನಿಂಗ್ಸ್ ಆಗಿರಲಿ, ಈ ಪ್ಲಾನಿಂಗ್ಸ್ ನಿಮ್ಮ ಬರುವಂತಹ ಮುಂದಿನ ದಿನಗಳಿಗೆ ತುಂಬ ಉಪಯುಕ್ತವಾಗುತ್ತೆ. ಒಳ್ಳೆಯ ವಿಶೇಷ ಲಾಭವನ್ನು ಕೊಡುವುದಕ್ಕೆ ಈ ಪರಿಸ್ಥಿತಿ, ಈ ಪ್ರಸ್ತುತ ಕಾಲ ತುಂಬ ಚೆನ್ನಾಗಿ ನಿಮಗೆ ಕೂಡಿ ಬರುತ್ತೆ ಅಂತ ಹೇಳ್ತಾ ಇದ್ದೇನೆ. ಮತ್ತು ಈ ಭಾವೋದ್ವೇಗ ಕಾರಣದಿಂದ ಮುಂದೊಮ್ಮೆ ಒಂದಿನ ನೀವು ಜಾಸ್ತಿ ಅದರ ಬಗ್ಗೆ ಯೋಚನೆ ಮಾಡುವಂತಹ ಸಂದರ್ಭಗಳು ಮತ್ತು ವೃತ್ತಿ ವ್ಯಾಪಾರಗಳಲ್ಲಿ ಸ್ವಲ್ಪ ಅವಾಂತರಗಳು ತರುವಂತಹ ಸಾಧ್ಯತೆ ಇರುವ ಕಾರಣದಿಂದ ಭಾವೋದ್ವೇಗಗಳನ್ನು ನೀವು ಅತಿರೇಕಕ್ಕೆ ಹೋಗದಂಗೆ ನಿಮ್ಮ ಕಡಿತದಲ್ಲಿ, ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡರಲ್ಲಿ ನಿಮಗೆ ಒಳ್ಳೆಯ ಅನುಕೂಲವಾದ ವರ್ಷವು ಈ ವರ್ಷವು ಆಗಿರುತ್ತೆ. ಮತ್ತೆ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ವೃತ್ತಿ ವ್ಯಾಪಾರ ವ್ಯವಹಾರಗಳು ಮಾಡುವುದರಲ್ಲಿ ಸ್ವಲ್ಪ ನೀವು ತಮಾಷೆಯಿಂದ ಮಾತಾಡ್ತೀರಾ, ಬಟ್ ಆದರೆ ಅವರು ಅದನ್ನು ಇನ್ನೊಂಥರ ಅರ್ಥ ಮಾಡಿಕೊಂಡು ನಿಮ್ಮನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಇಲ್ಲಾಂದರೆ ನಿಮ್ಮ ಮೇಲೆ ಎಲ್ದಿರುವಂತಹ ಕಂಪ್ಲೇಂಟ್ಸ್ ಹೇಳೋದಕ್ಕೆ ಅವಕಾಶ ಆಗುತ್ತೆ. ಆ ಕಾರಣದಿಂದ ನೀವು ಮಾತನಾಡುವಾಗ, ವ್ಯವಹಾರ ಮಾಡುವಾಗ ಸ್ವಲ್ಪ ನಿಮ್ಮ ಮಾತಿನ ಬಗ್ಗೆ ಗಮನವಿರಲಿ. ಯಾರನ್ನೂ ಜಾಸ್ತಿ ತಮಾಷೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಅವರಿಗೆ ನಿಮಗೆ ಬರುವಂತಹ ದಿನಗಳಲ್ಲಿ ನಿಮ್ಮ ಭಾವೋದ್ವೇಗಗಳ ಮೇಲೆ ಇಲ್ಲ ನಿಮ್ಮ ಮನಸ್ಸಿನ ಮೇಲೆ ತುಂಬ ತೊಂದರೆ ಮಾಡುವಂತಹ ಕಾರಣಗಳು ಇಲ್ಲಿ ತಿಳಿಯ ಬರ್ತಾ ಇದೆ. ಆ ಕಾರಣದಿಂದ ನೀವು ಜಾಗರೂಕತೆಯಿಂದ ನೀವು ಏನ್ ಬೇಕಿದ್ದು ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇದೆ, ಮನಸ್ಸು ಕುಟುಂಬದಲ್ಲಿ ಸೌಭಾಗ್ಯ ಸೌಖ್ಯ ಶಾಂತಿ ಸಿಗ್ತಾ ಇದೆ, ಕೆಲಸಗಳಲ್ಲಿ ಉತ್ತಮ ಸುಧಾರಣೆ ಸಿಗ್ತಾ ಇದೆ. ಆ ಕಾರಣದಿಂದ ಈ ವರ್ಷವು ನೀವು ಒಳ್ಳೆಯ ಕೆಲಸವನ್ನು ಮಾಡುತ್ತಾ, ಒಳ್ಳೆಯ ಮಾತನ್ನು ಆಡುತ್ತಾ ನಿಮ್ಮ ಯಶಸ್ಸಿನ ಕಡೆಗೆ ನಿಮ್ಮ ಜೀವನ ಸಾಗಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.